ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಹುದ್ದೆ, ನಮ್ಮ ಹುದ್ದೆ. We want, we want, we want. ರಕ್ತದಲ್ಲಿ, ರಕ್ತದಲ್ಲಿ, ರಕ್ತದಲ್ಲಿ. We want, we want, we want, we want, we want. ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ.
ಸರ್, ಇವತ್ತಿನ ಪ್ರತಿಭಟನೆ ಉದ್ದೇಶ, ಐದು ವರ್ಷ ಆಗಿದೆ ಸರ್ ನೋಟಿಫಿಕೇಶನ್ ಆಗಿ. ಐನೂರ ನಲವತ್ತೈದು ಪಿ ಎಸ್ ಐ ಮತ್ತು ನಾನ್ನೂರ ಎರಡು ಬಿ ಎಸ್ ಐ ಎರಡು ಒಟ್ಟಿಗೆ ನೋಟಿಫಿಕೇಶನ್ ಆಗಿದ್ದು, ಐದು ವರ್ಷ ಆಗಿತ್ತೆ ನೋಟಿಫಿಕೇಶನ್ ಆಗಿ. ಆ ಒಂದು ವೇರಿಯಸ್ ಪ್ರಾಬ್ಲಮ್ಸಿಂದ ಐನೂರ ನಲವತ್ತೈದು ಸ್ಕ್ಯಾಮ್ ಎಲ್ಲ ಆಗಿತ್ತು. ಮತ್ತು ಅದು ರೀ ಎಕ್ಸಾಮ್ಸ್ ಆಗಿ ಮತ್ತೆ ಪ್ರೋಸೆಸ್ ಆಗೋದಕ್ಕೆ ನಾಲ್ಕು ವರ್ಷ ತೊಗೊಂತು. ಅದಾದಮೇಲೆ ಆರ್ಡರ್ ಕಾಪಿ ತೊಗೊಂಡು ಇವಾಗ ಅವರು ಟ್ರೈನಿಂಗಲ್ಲಿದ್ದಾರೆ. ಐನೂರ ನಲವತ್ತೈದು ಆಸ್ಪಿರೆಂಟ್ಸು ಪಿ ಎಸ್ ಐ ಆಲ್ರೆಡಿ ಟ್ರೈನಿಂಗಲ್ಲಿದ್ದಾರೆ. ಫೋರ್ not ಟೂದು ಸುಮಾರು ಏಳು ತಿಂಗಳಾಗಿದೆ ಎಕ್ಸಾಮ್ಸ್ ಆಗಿ, ಐದು ತಿಂಗಳಾಯಿತು ರಿಸಲ್ಟ್ಸ್ ಬಂದು. ಅದಾದಮೇಲೆ ಸಿಂಧುತ್ವ, ಪೊಲೀಸ್ ವೆರಿಫಿಕೇಷನ್ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಐದು ತಿಂಗಳಿಂದ ಗೃಹ ಸಚಿವರು ಪರಮೇಶ್ವರ್ ಸರ್ ಮತ್ತು ಆ ಒಂದು ಎ ಡಿ ಜಿ ಪಿ ಅವರು, ರಿಕ್ರೂಟ್ಮೆಂಟ್ ಹೆಡ್ ಅವ್ರನ್ನ ನಾವು ಹೋಗಿ ಪದೇ ಪದೇ ಭೇಟಿ ಮಾಡಿದಾಗ ನಾಳೆ ಕೊಡ್ತೀವಿ, ಒಂದು ವಾರದಲ್ಲಿ ಕೊಡ್ತೀವಿ, ಒಂದು ತಿಂಗಳಲ್ಲಿ ಕೊಡ್ತೀವಿ ಆರ್ಡರ್ ಕಾಪಿ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಐದು ತಿಂಗಳಿಂದ ಸುಮ್ಮನೆ ಅಲಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆಲ್ಲ ಲಾಸ್ಟ್ ಅಟೆಂಪ್ಟ್ಸು ಇದು, ಅದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಬೇರೆ ಒಂದು ಎಕ್ಸಾಮ್ಸ್ ಬರೆಯೋಕ್ಕಾಗಲ್ಲ ಅವರಲ್ಲಿ, because of age age limit ಇರುತ್ತೆ. ಹಂಗಾಗಿ ಇದು ಲಾಸ್ಟ್ ಅವ್ರ ನೋಟಿಫಿಕೇಶನ್. ತುಂಬ ಜನ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗಿದ್ದಾರೆ. ನಾನ್ನೂರ ಎರಡು ಜನ ಪಿ ಎಸ್ ಐ. ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟು ಟ್ರೈನಿಂಗ್ ಕಳಿಸಿ ಅಂತ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಮೊದಲನೇ ಹಂತದಾಗಿ ನೋಡಿ, ಈಗ ಕೈ ಕಾಲು ಕಟ್ಟಿ ಮಾಸ್ಕ್ ಹಾಕೊಂಡು ಈ ಥರ ವಿಭಿನ್ನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಶಾಂತಿಯುತವಾಗಿ. ವಿದ್ಯಾರ್ಥಿಗಳನ್ನ ದಯವಿಟ್ಟು ನಾನು ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಕೇಳ್ಕೊಳೋದು ಪರಮೇಶ್ವರ್ ಸರ್ನ ಕೇಳ್ಕೊಂಡೇನಪ್ಪ ಅಂತಂದ್ರೆ, ಆದಷ್ಟು ಬೇಗ ವಿತಿನ್ ವಾರ ಇಲ್ಲ ಒಂದು ಟೆನ್ ಡೇಸಲ್ಲಿ ಅವ್ರಿಗೆ ಆರ್ಡರ್ ಕಾಪಿ ಕೊಡಿ. ಇಲ್ಲ ಅಂತಂದ್ರೆ ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ ಇಲ್ಲಿ ನೋಡಿ, ಇದು ನಾವು ಶಾಂತಿಯುತವಾಗಿ ಮಾಡ್ತಾ ಇದೀವಿ, ಮತ್ತೆ ಅದನ್ನ ವಿಭಿನ್ನ ರೀತಿಯಾಗಿ ಇನ್ನೂ ನಾವು ತಗೊಂಡೋಗ್ತೀವಿ. ನಾವು ಏನು ಬೇಕಾದ್ರೂ ಮಾಡಕ್ ರೆಡಿ ಇದೀವಿ. ನೀವು ಅಲ್ಲಿ ತನಕ ನೀವು ವಿದ್ಯಾರ್ಥಿಗಳನ್ನ ಎದುರಾಕೋಣೋದಾಗ್ಲಿ, ವಿದ್ಯಾರ್ಥಿಗಳು ನಮ್ಮ ಬೇಡಿಕೆ ಏನೇ ಇದೆ ಅದು ನ್ಯಾಯಯುತವಾಗಿದೆ. ಅವ್ರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ಈಗ ಎರಡೂವರೆ ವರ್ಷ ಆಗಿದೆ ಸರ್ಕಾರ ಬಂದು, ಎರಡೂವರೆ ವರ್ಷದಿಂದ ಈ ಒಂದು ನೋಟಿಫಿಕೇಶನ್ ನಿಮಗೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಜೂನಿಯರ್ಸ್ ಲಕ್ಷಾಂತರ ವಿದ್ಯಾರ್ಥಿಗಳು ಪಿ ಎಸ್ ಐ ಆಗಬೇಕು, ನೋಟಿಫಿಕೇಶನ್ ಆಗಲಿ ಅಂತ ಕಾಯ್ತಾ ಇದ್ದಾರೆ. ಒಂದು ಹೊಸ ನೋಟಿಫಿಕೇಶನ್ ಆಗ್ತಾ ಇಲ್ಲ. Because ಯಾಕೆ ಅಂತಂದ್ರೆ ಇದೆಲ್ಲ ಪೆಂಡಿಂಗ್ ಇರೋದ್ರಿಂದ. ಫಸ್ಟ್ ಇದನ್ನ ಪ್ರೋಸೆಸ್ ಕಂಪ್ಲೀಟ್ ಮಾಡಿ. ಇವ್ ನಾನೂರ ಎರಡು ಜನ ಅವರು ಅವ್ರ ಕುಟುಂಬಗಳು ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಬಡವರು, ರೈತರ ಮಕ್ಕಳು, ಹಿಂದುಳಿದವರು ಸೆಲೆಕ್ಟ್ ಆಗಿರೋದು. ಅವ್ರು ಎಷ್ಟು ವರ್ಷ ಅಂತ ವೆಯ್ಟ್ ಮಾಡಬೇಕು? ಎಷ್ಟೋ ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಎಲ್ಲರನ್ನು ಹುಡುಗರು ಮದುವೆ ಆಗದಿರ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ಅವ್ರ ಫ್ಯಾಮಿಲಿ ಕಂಡೀಷನ್ಸ್ ಹೆಂಗಿದೆ ಅಂತಂದ್ರೆ ಇವರಿಂದನೇ ಜೀವನ ನಡೆಸ್ಬೇಕು ಹಂಗಿದೆ. ಪಾಪ ಇವಾಗ ನಾನು ಒಬ್ರು ಪೇರೆಂಟ್ಸ್ ಮಾತಾಡಿದ್ರು, ನಾನು ನೋಡಿದೆ, ಅವರಿಗೆ ಬಿ ಪಿ ಶುಗರ್ ಎಲ್ಲ ಬಂದಿದೆ, ಐವತ್ತಾರು ವರ್ಷ ಆಗಿದೆ. ನಾನು ನನ್ನ ಮಗ ಒಂದು ಜಾಬ್ ತಗೊಂಡು ಅವನು ಒಂದು ಐ ಅವನು ಸರ್ವಿಸ್ ಸಮಾಜ ಸೇವೆ ಮಾಡೋದನ್ನ ಅವ್ರ ಅಪ್ಪ ಅಮ್ಮ ನೋಡ್ಬೇಕು ಅಂತ ಎಷ್ಟೋ ಕನ್ಸ್ ಕಂಡ್ಕೊಂಡು ಕಟ್ಕೊಂಡು ಓದ್ತಿರ್ತಾರೆ. ಇವತ್ತು ಅವರಿಗೆಲ್ಲ ಏನಾಗ್ತಿದೆ ಹೇಳಿ? ಇಷ್ಟೆಲ್ಲ ನೀವು ನೆಗ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಸರ್ಕಾರ ಯಾವ ಜವಾಬ್ದಾರಿ ತೊಗೊಬೇಕು ಸರ್? ಬೇರೆದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ಈ ರೆಕ್ರೂಟ್ಮೆಂಟ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಇಷ್ಟೆಲ್ಲ ಡಿಲೇ ಮಾಡೋದ್ರಿಂದ ಎಷ್ಟು ಸಫರ್ ಆಗ್ತಾ ಇದ್ದಾರೆ ಹೇಳಿ? ಇಲ್ಲಿ
ಸರ್, ಈಗ ಗೃಹ ಸಚಿವರಿಗೆ ಏನಾರ ಮನವಿ ಸಲ್ಲಿಸಿದ್ದೀರಾ?
ಕ ನೇರವಾಗಿ ಭೇಟಿ ಮಾಡಿ ಸಾಕಷ್ಟು ಸತಿ ಮನವಿ ಕಟ್ ಕಳ್ಸಲ್ ಸಲ್ಲಿಸಿದ್ವಿ ಸರ್.
ನೇರವಾಗಿ ಭೇಟಿ ಮಾಡಿ?
ನೆಕ್ಸ್ಟ್ ವಾರ ಇನ್ನೇನು ಆರ್ಡರ್ ಕಾಪಿ ಕೊಡ್ತೀನಿ ಅನ್ನೋ ಥರ ಮಾತಾಡ್ತಾರೆ ಹೋಗಿ ಡೈರೆಕ್ಟ್ ಹೋಗಿ ಭೇಟಿ ಮಾಡಿದಾಗ, ಮನವಿ ಕೊಟ್ಟಾಗ. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಅವರು ಆರ್ಡರ್ ಕಾಪಿ ಕೊಟ್ಟಿಲ್ಲ. ಐದು ತಿಂಗಳಿಂದ ಭೇಟಿ ಮಾಡ್ತಾ ಇದೀವಿ ಸರ್, ಕಂಟಿನ್ಯೂಸ್ ಸತತವಾಗಿ ಡೈಲಿ ಒಬ್ರಲ್ಲ ಒಬ್ರು ಡೈಲಿ ಒಬ್ರು ಭೇಟಿ ಮಾಡ್ತಾನೆ ಇರ್ತೀವಿ ಸ್ಟೂಡೆಂಟ್ಸು. ಆದರೂ ಸಂಘಟನೆಯಿಂದನೂ ತುಂಬ ಸತಿ ಮನವಿ ಮಾಡ್ಕೊಂಡಿದೀವಿ, ಇಲ್ಲಿವರೆಗೂ ಅವ್ರು ಏನೂ ಮಾಡಿಲ್ಲ. ನಾನು ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸರ್ಗೂ ಕೇಳೋದೇನಪ್ಪ ಅಂತಂದ್ರೆ, ಈ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ, ಬೇರೆ ಇದಕ್ಕೆಲ್ಲ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ಇದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಇವರೆಲ್ಲ ಮನುಷ್ಯರಲ್ವಾ ಸರ್?
ಈಗ ನೆಕ್ಸ್ಟ್ ನಿಮ್ಮ ಒಂದು ನಿಲುವು ಏನಿರುತ್ತೆ ಈಗ ಸರ್ಕಾರ ಹೇಳಿ?
ಸರ್ ವಿಭಿನ್ನವಾಗಿ ಮಾಡ್ತೀವಿ ಸರ್, ಇದೇನು ನಾವು ಶಾಂತಿ ಇದು ಮಾಡ್ತೀವಿ, ಇನ್ನೂ ವಿಭಿನ್ನವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಆರ್ಡರ್ ಕಾಪಿ ಎಲ್ಲಿವರೆಗೂ ಕೊಡಲ್ಲ, ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ. ಇದೊಂದೇ ಅಂತಲ್ಲ ಸರ್, ಡಿಸ್ಟಿಕ್ ಡಿಸ್ಟಿಕ್ ವೈಸ್ ಮಾಡ್ತೀವಿ ನಾವು ಪ್ರತಿಭಟನೆ.
ಹ್ಞೂ ಹ್ಞೂ
P S I four nought two order copy ಕೊಡಬೇಕು, ಇಲ್ವಾ ಪ್ರತಿ ಡಿಸ್ಟಿಕಲ್ಲೂ ಹೋರಾಟ ಮಾಡ್ತೀವಿ, ಪ್ರತಿ ಡಿಸ್ಟಿಕಲ್ಲೂ ಹೋರಾಟ ಮಾಡ್ತೀವಿ, ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಪ್ರಚಾರ ಮಾಡ್ತೀವಿ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತ ಹೇಳಿ. ಯಾಕೆ ಇವ್ರು ಪ್ರಾಮಾಣಿಕವಾಗಿ ಪಾಸ್ ಆಗಿರೋ ಸರ್, ಯಾವುದೇ ರೀತಿ ಇಲ್ಲ, ಕೋರ್ಟ್ ಕೇಸ್ ಇಲ್ಲ, ಏನೂ ಇಲ್ಲ, ಇವ್ರದ್ದು ಪ್ರಾಬ್ಲಮ್ಮೇ ಇಲ್ಲ. ಕೊಡೋದಕ್ಕೆ ಆರ್ಡರ್ ಕಾಪಿ ಕೊಡೋದಕ್ಕೆ ಏನು ಸಮಸ್ಯೆ ಇದೆ?
ಕಂಪಲ್ಸರಿ.
ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ ಸರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ರಾಜ್ಯಾಧ್ಯಕ್ಷ ಸರ್.
ನನ್ನ ಹೆಸರು ಮಂಜುನಾಥ್ ಅಂತ, ರಿಟೈರ್ಡ್ ಆರ್ಮಿ. ನಮ್ಮ ಪ್ರಾಬ್ಲಮ್ ಏನಂತಂದರೆ ನೋಡಿ, ನಾಲ್ಕು ವರ್ಷ ಆಯಿತು ನಾವೆಲ್ಲ ಬಂದು ಎಕ್ಸಾಮ್ಗಳನ್ನ ತೊಗೊಂಡು ಎಕ್ಸಾಮ್ ಕ್ಲಿಯರ್ ಆದ್ರೂ ನಮಗಿನ್ನೂ ಆದೇಶ ಪ್ರತಿ ಸಿಕ್ಕಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನನಗಿಂತನೂ ಇಲ್ಲಿ ಎಷ್ಟೋ ಬಡ ವಿದ್ಯಾರ್ಥಿಗಳಿದ್ದಾರೆ, ಅವರು ಯಾವುದಕ್ಕೂ ಅವ್ರು ಹಿಂದೆ ಮುಂದೆ ನೋಡೋಕ್ಕಾಗ್ತಾ ಇಲ್ಲ. ಅವ್ರದ್ದು ವಯಸ್ಸು ಬೇರೆ, ಏಜ್ ಬಾರ್ ಆಗ್ತಾ ಇದೆ, ಯಾವುದೇ ಥರದ ಒಂದು ಬೇರೆ ನೋಟಿಫಿಕೇಶನ್ ಬರ್ತಾ ಇಲ್ಲ. ಇದನ್ನು ನಾವು ಡ್ರೀಮ್ ಜಾಬ್ ಅಂದ್ಕೊಂಡು ಪಿ ಎಸ್ ಐ ನಾವು ನಾವು ನಂಬ್ಕೊಂಡಿರ್ತೀವಿ. ಆದರೆ ಇದು ಇನ್ನೂ ನಾವು ನೋಟಿಫಿಕೇಷನ್ನು ಆದ್ದು ಇಷ್ಟು ವರ್ಷ ಆದ್ರೂ ಮತ್ತು ಎಕ್ಸಾಮು ಆಗಿ ರಿಸಲ್ಟ್ ಎಲ್ಲ ಬಂದು ಎಲ್ಲ ಸಿಂಧುತ್ವ ಮುಗಿದ ಮೇಲೂ ನಾವು ಆದೇಶ ಪ್ರತಿ ನಮ್ಗೆ ಸಿಗ್ತಾ ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ. ನಾವು ಫ್ಯಾಮಿಲಿ ಮೆಂಬರ್ ಇರ್ತೀವಿ, ನಮ್ಮ ಸಂಸಾರ ನಾವು ನಡೆಸಬೇಕು ಅಂತಂದರೆ ಒಂದು ಹಣಕಾಸಿನ ಕಷ್ಟ ತುಂಬ ಇರುತ್ತೆ. ನಾವು ಒಂದು ಜಾಬ್ ಬೇಕು ಅಂದ್ಕೊಂಡು ಕಷ್ಟಪಟ್ಟು ಬಂದಿರ್ತೀವಿ. ಇದನ್ನು ಆದಷ್ಟು ಬೇಗ ನಮಗೆ ಆದೇಶ ಪ್ರತಿ ನೀಡಿದ್ರೆ ನಮ್ಮ ಮನೆ ಪ್ರತಿಯೊಂದನ್ನು ನಡೆಸೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಆದಷ್ಟು ಬೇಗ ಆದೇಶ ಪ್ರತಿನ ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀವಿ ನಾವು.